ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಕವಿತಾಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾಂಗ್ರೆಸ್ ಮುಖಂಡರಿಂದ ಸುದ್ದಿಗೋಷ್ಠಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಮಸ್ಕಿ ಕ್ಷೇತ್ರದ ಹಿಂದುಳಿದ ವರ್ಗದ ಬಿಜೆಪಿ ಮೋರ್ಚಾ ಅಧ್ಯಕ್ಷರಾದ ಬಸವರಾಜ್ ಅವರ ವಕೀಲರು, ಕಾಂಗ್ರೆಸ್ನ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಬೋಸರಾಜ್ ಅವರು ಒಬ್ಬ ಸುಳ್ಳುಗಾರ, ಕೀಳುಮಟ್ಟದ ರಾಜಕಾರಣಿ, ಇವರ ಅಧಿಕಾರ ಅವಧಿಯಲ್ಲಿ ಯಾಕೆ 5ಎ ಕೆನಾಲ್ ಅನುಷ್ಠಾನಕ್ಕೆ ತರಲಿಲ್ಲ, ಮಲ್ಲದಗುಡ್ಡ ಪಂಚಾಯಿತಿಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳನ್ನ ಮೋಸದಿಂದ ಕರೆದುಕೊಂಡು ಹೋಗಿ ಅಧ್ಯಕ್ಷ ಉಪಾಧ್ಯಕ್ಷ ಮಾಡಿದ್ದಾರೆ ಅಂತ ಗುಡುಗಿದ್ದಾರೆ. ಇನ್ನು ಇದಕ್ಕೆ ಪ್ರತ್ಯುತ್ತರವಾಗಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಮುಖಂಡರಾದ ವಕೀಲರಾದ ಶಿವಣ್ಣ, ನಮ್ಮ ಬೋಸರಾಜ್ ಸರಳ ಸಜ್ಜನ ರಾಜಕಾರಣಿಯಾಗಿದ್ದು, ಎಲ್ಲ ಜಾತಿ ಸಮುದಾಯದ ವರ್ಗಗಳಿಗೆ ಸ್ಪಂದಿಸುವ ವ್ಯಕ್ತಿ. ಇನ್ನು 5ಎ ಕೆನಾಲ್ ಅವರ ಅಧಿಕಾರ ಅವಧಿಯಲ್ಲಿ ಇರಲಾರದಂತಹ ಅಂಶವಾಗಿದೆ ಎನ್ನುವ ಮೂಲಕ ಟಾಂಗ್ ನೀಡಿದ್ದಾರೆ.
ಮಲ್ದಗುಡದಲ್ಲಿ ಏನಪ್ಪ ಅಂದ್ರೆ ಅಧ್ಯಕ್ಷ ಒಂದು ಈಕ್ವಲ್ ಆಗಿತ್ತಪ್ಪ ಅಂದ್ರೆ ಅವು ಅದೇ ಅಧಿಕಾರ ದುರುಪಯೋಗ ಮಾಡ್ಕೊಂಡು ತಮ್ಮದೇ ಘೋಷಣೆ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡಿಕೊಳ್ತಾರೆ. ಅದೇ ರೀತಿಯಾಗಿ ಫಾಯ್ ಕೆನಲ್ ಬಗ್ಗೆ ಮಾತಾಡೋದು ಯಾವುದೇ ನೈತಿಕತೆ ಇಲ್ಲ. ಇವತ್ತು ಒಟಗಲ್ ಬಸವೇಶ್ವರ ಕೆನಲ್ ಅಂತೇಳಿ ಹೊಸ ಹೆಸರನ್ನು ಇಟ್ಕೊಂಡ್ರೆ ಯಾವುದೇ ರೀತಿ ದಾಖಲಾತಿಗಳು ಕೂಡ ಇರೋದಿಲ್ಲ. ಮಂದಿ ರಂದವಾಡಿಗೆ ಹಿಂದಿನವರಿಗೆ ಹನಿ ನೀರಾವರಿ, ಮುಂದಿನವರಿಗೆ ಹನಿ ನೀರಾವರಿ ಮಾಡ್ತಕ್ಕಂಥದ್ದು ಕೂಡ ಇದೆಲ್ಲ ಬಾಲಿಸ್ತಿರ್ತಕ್ಕಂಥ ಒಂದು ರಾಜಕೀಯ ಒಂದು ದುರುದ್ದೇಶದಿಂದ ಹೇಳಿಕೆ ಕೊಡ್ತಕ್ಕಂಥದ್ದು ಮತ್ತು ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಕಚ್ಚಾರ. ಯಾಕಂದ್ರೆ ಫಾಯ್ ಎಲ್ಲ ಪೂರಕ ದಾಖಲಾತಿದ್ದು ಆ ಫಾಯ್ ಕೆನಲನ್ನ ಡ್ಯಾಮ್ ಮುಖಾಂತರ ನೀರು ಕೇಳ್ತಾ ಇಲ್ಲ. ಇದು ಹರಿತಕ್ಕಂಥ ಕೆನಲ್ಗೆ ಆಲ್ರೆಡಿ ಪ್ರಾಜೆಕ್ಟ್ ರಿಪೋರ್ಟ್ ಇದೆ, ವರದಿ ಇದೆ. ಈ ಭಾಗದ ಜೀವನಾಡಿ ಆಗ್ತದ. ಅದು ಜನರಿಗೆ ಅವ್ರನ್ನ ನಾಶ ಮಾಡೋಕು ಮತ್ತು ಅವ್ರ ಆರ್ಥಿಕ ದುರ್ಬಲಗೊಳಿಸ್ಬೇಕಂತೇಳಿ ಆ ಯೋಜನೆಗೆ ಹಿಂದಟ್ಟಿ ಹಾಕಿ ಇವತ್ತು ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಕಚ್ಚಾರ ಅಂತ ಹೇಳಕ್.